ಸುರೇಬಾನ್ ನೂತನ ಪೊಲೀಸ್ ಠಾಣೆ ಉದ್ಘಾಟನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುರೇಬಾನದಲ್ಲಿ ಸಾರ್ವಜನಿಕರಿಗೆ ಸೂಕ್ತ ಕಾನೂನು ಹಾಗೂ ಭದ್ರತೆ ಹಿತದೃಷ್ಟಿಯಿಂದ ಸುರೇಬಾನದಲ್ಲಿ ಪೊಲೀಸ್ ಠಾಣಾ ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟನೆ ಮಾಡಿದ ಶಾಸಕ ಅಶೋಕ್ ಪಟ್ಟಣ್. ರಾಮದುರ್ಗ ತಾಲೂಕಿನ ಸುರೇಬಾನ್ ಮನಿಹಾಳ ಗ್ರಾಮದಲ್ಲಿ ನೂತನ ಪೊಲೀಸ್ ಠಾಣೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಉದ್ಘಾಟಿಸಿ ಮಾತನಾಡಿ, ಸಾರ್ವಜನಿಕರು ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು, ಹಾಗೆ ಪೊಲೀಸ್ ಅಧಿಕಾರಿಗಳು ಸಹ ಸಾರ್ವಜನಿಕರ ಜೊತೆ ಸಹಕಾರದಿಂದ ವರ್ತಿಸಬೇಕು. ಹತ್ತು ವರ್ಷಗಳ ಹಿಂದೆ ಈ ಪೊಲೀಸ್ ಠಾಣೆ ಮಂಜೂರು ಮಾಡಿಸಿದ್ದೆ. ನಂತರ ಬಿಜೆಪಿ ಸರ್ಕಾರ ಬಂದ ಮೇಲೆ ನಿಲ್ಲಿಸಿತ್ತು. ನಂತರ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಮಂಜೂರು ಮಾಡಿಸಿದೆ. ಈ ಸಭೆಯ ಮುಖಾಂತರ ಸಿಎಂ ಸಿದ್ದರಾಮಯ್ಯ, ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರಿಗೆ ಧನ್ಯವಾದವನ್ನ ಹೇಳಿದರು. ಕಟ್ಕೋಳ ಹಾಗೂ ರಾಮದುರ್ಗ್ ಎರಡೂ ಠಾಣೆ ಹೊಂದಿದ್ದು ಹಾಗೂ ನಮ್ಮ ತಾಲೂಕು ದೊಡ್ಡದಾದ ಕಾರಣ ನೊಂದ ಸಾರ್ವಜನಿಕರಿಗೆ ಸೂಕ್ತವಾದ ಕಾನೂನು ಸಲಹೆ, ಭದ್ರತೆ ಸಕಾಲಕ್ಕೆ ಕಲ್ಪಿಸುವ ಹಿತದೃಷ್ಟಿಯಿಂದ ಶಾಸಕರ ಅವಧಿಯಲ್ಲಿ ಅನುಮತಿ ಪಡೆದು ತಾಂತ್ರಿಕ ಕಾರಣಗಳಿಂದ ಸ್ಥಗಿತವಾಗಿದ್ದರಿಂದ ಈ ಠಾಣೆ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ನೂತನ ಸುರೇಬಾನ್ ಪೊಲೀಸ್ ಠಾಣೆಯನ್ನು ಅಧಿಕೃತವಾಗಿ ಅನುಮೋದನೆ ಪಡೆದುಕೊಂಡು ಉದ್ಘಾಟನೆ ಮಾಡಲಾಯಿತು. ಈ ಭಾಗದ ಜನರಿಗೆ ಅನುಕೂಲವಾಗಲಿದೆ ಮತ್ತು ಇನ್ನು ಮುಂದೆ ಸುರೇಬಾನ್ ಪೊಲೀಸ್ ಠಾಣೆಗೆ ಒಳಪಡುವ ಗ್ರಾಮಗಳು ಎಲ್ಲ ಕಾನೂನು ಸಲಹೆ ಸೂಚನೆಯನ್ನು ಪಡೆದುಕೊಳ್ಳಬೇಕು ಎಂದು ಶಾಸಕ ಅಶೋಕ್ ಪಟ್ಟಣ್ ಹೇಳಿದರು. ನಂತರ ಮಾತನಾಡಿದ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಭೀಮಾಶಂಕರ್, ಶಾಸಕ ಅಶೋಕ್ ಪಟ್ಟಣ್ ಅವರ ಸತತ ಪ್ರಯತ್ನದಿಂದ ಈ ಕಚೇರಿ ಉದ್ಘಾಟನೆಗೊಂಡಿದೆ. ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಕಾನೂನು ಪಾಲಿಸಿ ಎಂದು ಸಾರ್ವಜನಿಕರಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಶಟಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಗುರುದೇವ ಸಮರ್ಥ ಶಿವಾನಂದ ಮಹಾಸ್ವಾಮಿಗಳು, ಶ್ರೀಮತಿ ಶ್ರುತಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಪೊಲೀಸ್ ಉಪ ಅಧೀಕ್ಷಕರಾದ ಪಾಂಡುರಂಗಯ್ಯ ಎಂ, ಸುರೇಶ್ ಚವ್ಲಾರ್, ತಾಲೂಕು ದಂಡಾಧಿಕಾರಿಗಳಾದ ಬಸವರಾಜ ಐನಾಪುರ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಉಪಸ್ಥಿತರಿದ್ದರು. ಸಿಪಿಐ ಐಆರ್ ಪಟ್ಟಣಶೆಟ್ಟಿ ಸ್ವಾಗತಿಸಿದರು. ಸುರೇಬಾನ್ ಪಿಎಸ್ಐ ಎಸ್ಎಚ್ ಪವಾರ್ ವಂದಿಸಿದರು.
ಹಿಂದಿನ ಪೀರಿಯಡ್ಗೆ ಹತ್ತು ವರ್ಷದಿಂದಲೇ ಈ ಪೊಲೀಸ್ನ ಸ್ಟೇಷನ್ನ ನಾನು ಸ್ಯಾಂಕ್ಷನ್ ಮಾಡಿಸಿದ್ದೆ. ಆಮೇಲೆ ನಾನು ಕಾರಣಾಂತರಗಳಿಂದ ನಾನು ಸೋತೆ. ಸೋತ ಮೇಲೆ ಐದು ವರ್ಷ ಬಿ ಜೆ ಪಿ ಸರ್ಕಾರ ಇತ್ತು. ಅವ್ರು ಏನು ಮಾಡಿ ನನಗೆ ಅರ್ಥ ಯಾಕೆ ಓಪನ್ ಮಾಡಿಲ್ಲ ಅಂದ್ರೆ ಅರ್ಥ ಆಗ್ತಾ ಇಲ್ಲ. ಇವರು ಅದ್ರ ಕಡೆ ಇಂಟ್ರೆಸ್ಟ್ ತೊಗೊಳ್ಳಿಲ್ಲ ಅಂದ್ರೆ ಮತ್ತೆ ರಿಜೆಕ್ಟ್ ಆಗಿಬಿಟ್ಟಿತ್ತು. ನಾನು ಮತ್ತೆ ನೆಕ್ಸ್ಟ್ ಇಮಿಡಿಯೇಟ್ ಆಗಿ ನಾನು ಶಾಸಕ ಆದ ತಕ್ಷಣ ಕೇಳೋದು, ಇಲ್ಲ ಸರ್ ಅದು ಅವ್ರು ಯಾರು ಕೇಳಿದ್ರೆ ರಿಜೆಕ್ಟ್ ಮಾಡಿದ್ವಿ ಫೈನಾನ್ಸ್ ಪವರ್ ಅಂತ ಹೇಳೋದು. ಮತ್ತೆ ನಾನು ಗಲಾಟೆ ಮಾಡಿ ಮತ್ತೆ ಸಿದ್ದರಾಮಯ್ಯ ಹೋಗಿ ಎಲ್ಲ ಹೇಳಿದ್ದೆ. ಅವ್ನು ಅವರು ಮತ್ತು ಮತ್ತೆ ಫೈಲ್ ಬಂದ ಮತ್ತೆ ರಿಜೆಕ್ಟ್ ಮಾಡಿ ಕಳಿಸ್ಬಿಟ್ಟಿದ್ರು. ಮತ್ತೆ ಫೈಲ್ ತರಿಸಿ ಏನ್ ಸರ್ ನೀವೇ ಮಾಡಿ ನೀವೇ ಹೆಂಗ್ ರಿಜೆಕ್ಟ್ ಮಾಡ್ತಾರೆ ಅಂತ ಹೇಳಿ ಗಲಾಟೆ ಎಲ್ಲ ಡೀಟೇಲ್ಸ್ ತರಿಸ್ಕೊಟ್ರು. ಅಲ್ಲಿರೋ ಪೊಲೀಸ್ ಅಧಿಕಾರಿಗಳು ನಮ್ಮ ಡಿ ಜಿ ಪಿ ಅವರು ಕೂಡ ನಮ್ಮ ಗುಳೇದವರು ಫೋನ್ ಮಾಡಿ ಭೀಮಾಶಂಕರ್ ಅವ್ರಿಗೆಲ್ಲ ಮಾಹಿತಿಗಳನ್ನ ಇಮಿಡಿಯೇಟ್ ನಾವು ಸಂಗ್ರಹ ಮಾಡಿ ಕಳಿಸ್ಕೊಟ್ರು. ಆದ್ರಿಂದ ನಮ್ಮ ಸರ್ಕಾರ ತಕ್ಷಣ ಮಂಜೂರು ಮಾಡಿದೆ. ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಮತ್ತು ಗೃಹ ಮಂತ್ರಿಯಾದ ಪರಮೇಶ್ವರ್ ಅವ್ರಿಗೂ ಈ ನಾವು ಈ ಸಭೆ ಮುಖಾಂತರ ಅವ್ರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಬಹಳ ಮುಖ್ಯವಾದ ಏನಂದ್ರೆ, ಈಗ ನಮ್ಮ ಪೊಲೀಸ್ನೊಳಗೆ ಯಾವ ತರ ಕಾನೂನು ಇದೆ ಅಂದ್ರೆ, ಎಲ್ಲಿ ಕ್ರೈಮ್ ಜಾಸ್ತಿ ಆಗುತ್ತೋ ಅಲ್ಲಿ ಮಾತ್ರ ಒಂದು ಸ್ಟೇಷನ್ ಮಾಡ್ಬೇಕು ಅಂತ ಇವಾಗಲೂ ಕಾನೂನಿದೆ. ಎಲ್ಲಿ ಕ್ರೈಮ್ ಅಂದ್ರೆ ಎಲ್ಲಿ ಹೊಡೆದಾಟ ಬಡದಾಟ ಕೇಸ್ಗಳು ಜಾಸ್ತಿ ಆಗುತ್ತೋ ಅಲ್ಲಿ ಮಾತ್ರ ಮಾಡಬೇಕು ಅಂತ ಈಗ ಕಾನೂನಿದೆ. ನಾನು ಮುಖ್ಯಮಂತ್ರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿದೆ, ಸಿಟಿಯೊಳಗೆ ಒಂದೊಂದು ಒಂದೊಂದು ಎಮ್ ಎಲ್ ಎ ಕ್ಷೇತ್ರ ನಾಲ್ಕು ನಾಲ್ಕು ಮೂರು ಮೂರು ಸ್ಟೇಷನ್ ಇರ್ತವೆ, ಇಲ್ಲಿ ಇಲ್ಲ. ಯಾಕೆಪ್ಪ ಅಂದ್ರೆ ಇಲ್ಲಿ ಗಲಾಟೆ ಮಾಡ್ತೀರಿ, ಹೊಡೆದಾಡ್ತೀರಿ, ಎಲ್ಲ ಆಡ್ತೀರಿ, ಕೇಸೇ ಬುಕ್ ಆಗಲ್ಲ ಇಲ್ಲಿ. ನೀವೇ ನೀವೇ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀರ. ಈವನ್ ಮರ್ಡರ್ ಆದ್ರೂ ಕೂಡ ನಾನು ನೋಡಿದ್ದೀನಿ, ನಾನು ಹೇಳ್ಬಾರ್ದು ಈ ಸಭೆಯೊಳಗೆ ಪೊಲೀಸ್ ಆಫೀಸರ್ ಮರ್ಡರ್ ಆದ್ರೂ ಕೂಡ ನೀವೇ ನೀವೇ ರೊಕ್ಕ ಇಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲೇ ಹಣ ಸುಟ್ಟು ಹಾಕಿಬಿಡ್ತೀರಿ. ಹಂಗಾಗಿ ಕೇಸ್ ಆಗಿಲ್ಲ ಸರ್, ನಿಮ್ಗೆ ಗೊತ್ತಿಲ್ಲ ಅಂತೇಳಿ ಮುಖ್ಯಮಂತ್ರಿಗೆ ಪೊಲೀಸ್ ನಮ್ಮ ನಮ್ಮ ಡಿ ಜಿ ಪಿ ಹೆಸರನ್ನು ಹೇಳಿದೆ. ಅವ್ರಿಗೆಲ್ಲ ಹೇಳಿ ಇವ್ರಿಗೆಲ್ಲ ಹೇಳಿ ಕನ್ವಿನ್ಸ್ ಮಾಡಿ ನಾನು ಒಂದು ಸಲಹೆ ಕೊಟ್ಟೆ, ರಾಜ್ಯದ ಹಿತದೃಷ್ಟಿಯಿಂದ, ಸಾರ್ವಜನಿಕ ಹಿತದೃಷ್ಟಿಯಿಂದ, ಸಿ ಎಂಗೆ ಆಗಲಿ ಅವ್ರಿಗಾಗಲಿ, ನೀವು ಕೇಸ್ ಮೇಲೆ ಕ್ರೈಮ್ ಇದ್ರ ಮೇಲೆ ನೀವು ಸ್ಟೇಷನ್ ತೆಗಿಬೇಡಿ, ಒಂದು ಜನಸಂಖ್ಯೆ ನಿಗದಿ ಮಾಡಿ. ಇಪ್ಪತ್ತೈದು ಸಾವಿರಕ್ಕೆ ಒಂದು ಸ್ಟೇಷನ್ ಇರ್ಬೇಕು, ಐವತ್ತಕ್ಕೆ ಇರ್ಬೇಕು, ಒಂದು ಲಕ್ಷಕ್ಕೆ ಇರ್ಬೇಕು, ಎರಡು ಲಕ್ಷಕ್ಕೆ ಇರ್ಬೇಕು, ಯಾವ್ದಾದ್ರು ಒಂದು ಜನಸಂಖ್ಯೆ ನಿಗದಿ ಮಾಡಿ ಅವಾಗ ಸ್ಟೇಷನ್ ಮಾಡಿದಾಗ ನಮ್ಮ ಡಿ ಜಿ ಪಿ ಅಲೋಕ್ ಮನೋಹರ್ ಕೂಡ ಒಪ್ಕೊಂಡ್ರು, ಬಹಳ ಒಳ್ಳೆ ಸಲಹೆ ಕೊಟ್ಟಿದೆ ಅಂತ ಹೇಳಿ ಮುಖ್ಯಮಂತ್ರಿಗೆ ಮತ್ತೆ ಅದನ್ನೆಲ್ಲ ವ್ಯವಸ್ಥೆಗೆ ಹೋದೆ. ಅವ್ರು ಏನು ಸಾಕು ಮಾಡೋ ನಿನ್ನ ಸ್ಟೇಷನ್ ಇದ್ರಲ್ಲಿ ಹೋಗುವಾಗ ಸಾಕಾದ್ರೆ ಆಮೇಲೆ ನೋಡೋಣ ಅಂದ್ರು. ನಿಂದಾಗಿದ್ದಲ್ಲ ಆಮೇಲೆ ಕೂತ್ಕೊಂಡು ಮಾತಾಡ ಅಂದ್ರು. ಅದನ್ನ ಇಷ್ಟೊಳಗೆ ನಾನು ಅದನ್ನ ತಿದ್ದುಪಡಿ ಮಾಡ್ತೀನಿ, ಯಾಕಂದ್ರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾಡಬೇಕಾಗಿದೆ ಅದನ್ನ. ಆಮೇಲೆ ನೀವೆಲ್ಲ ಸಾರ್ವಜನಿಕರು ಒಂದು ದೊಡ್ಡ ತಪ್ಪು ಏನ್ ಮಾಡ್ತಾ ಇದ್ದೀರ ಅಂದ್ರೆ, ಅಸ್ವಾಭಾವಿಕ ಸಾವಾಗ್ಲಿ ಅದನ್ನ ಪೋಸ್ಟ್ ಮಾರ್ಟಮ್ ಮಾಡಿಸ್ಲೇಬೇಕು. ನೀವೇನ್ ಮಾಡ್ತೀರಿ, ಯಾರ್ಯಾರು ರೊಕ್ಕ ಕೊಡ್ಬೇಕು ಹೇಳಲ್ಲ, ಯಾರ್ಯಾರು ರೊಕ್ಕ ಕೊಡ್ಕೊಟ್ಟು ಅಲ್ಲೇ ಮಣ್ಣು ಮಾಡಕ್ ನೋಡ್ತೀರಿ. ಬಹಳ ದೊಡ್ಡ ತಪ್ಪು ಮಾಡ್ತಾ ಇದ್ರಿ. ನೀವಾಗ ನೀವೇ ನಿಮ್ಮ ಮೇಲೆ ಕೇಸ್ ಹಾಕೊಂಡು ಮಾಡ್ತಾ ಇದ್ರಿ. ಅಸ್ವಾಭಾವಿಕ ಮರಣ ಆದ ತಕ್ಷಣ ಪೋಸ್ಟ್ ಮಾರ್ಟಮ್ ಮಾಡಲೇಬೇಕು ಕಾನೂನು ಪ್ರಕಾರ. ಮಾಡಿದ ಮೇಲೆ ನೀವು ದಫನ್ ಮಾಡಿದ್ರೆ ಸಾಹೇಬ್ ಸತ್ತಿರ್ತಾರೆ. ಈಗ ಪೋಸ್ಟ್ ಮಾರ್ಟಮ್ ಮಾಡಿದ್ರೆ ನಿಮ್ಗೆ ಏನ್ ತೊಂದರೆ ಆಗ್ತದೆ ನಂಗೆ ಅರ್ಥ ಆಗ್ತದೆ. ಆಮೇಲೆ ಕಾನೂನು ಪ್ರಕಾರ ಆರು ಗಂಟೆ ಒಳಗೇನೆ ಪೋಸ್ಟ್ ಮಾರ್ಟಮ್ ಮಾಡ್ಬೇಕು ಅಂತಾರೆ. ನೀವು ಹತ್ತು ಗಂಟೆ ಆಗಿದ್ದರೆ ಸರ್ ಪೋಸ್ಟ್ ಮಾರ್ಟಮ್ ಮಾಡ್ತಾ ಇಲ್ಲ, ಪೊಲೀಸರು ಬರ್ತಾರೆ, ಡಾಕ್ಟರ್ ಬರ್ತಾರೆ, ಮತ್ತೆ ಯಾರಿಗಾರು ಗೊತ್ತಾರ ಅವ್ರ ಮೇಲೆ ಕೇಸಾಗಿ ಅವ್ರು ಸಸ್ಪೆಂಡ್ ಆಗ್ತಾರೆ. ನೀವು ಅದನ್ನ ತಿಳ್ಕೋಬೇಕು. ಆಮೇಲೆ ಅಕಸ್ಮಾತ್ ನೀವು ಪೋಸ್ಟ್ ಮಾರ್ಟಮ್ ಮಾಡ್ದಂಗೆ ಕೂತ್ಬಿಟ್ರೆ ಸುಟ್ಬಿಟ್ರೆ, ಯಾವನೊಬ್ಬ ಪತ್ರ ಬರೀತ ಪೊಲೀಸರಿಗೆ, ಇಂಥವ್ರು ಮೊನ್ನೆ ರಾತ್ರಿ ರಾತ್ರಿ ಸುಟ್ಟು ಮರ್ಡರ್ ಮಾಡ್ತಾರೆ ಅಂತ ಯಾವನೊಬ್ಬ ಬರೆದು ನಿಮ್ಗೆ ಕರ್ಕೊಂಡು ಪೊಲೀಸರೆಲ್ಲ ಒದ್ದು ಒಳಗೆ ಹಾಕ್ತಾರೆ. ಮತ್ತೆ ನಿಮ್ಗೆಲ್ಲ ಒಬ್ಬರಲ್ಲ ಇಬ್ಬರಲ್ಲ ಹಿರಿಯ ತೆಗಿಬೇಕಲ್ಲ ನಿಜಾಂಶ, ಅವ್ರು ಪೊಲೀಸರು ಡ್ಯೂಟಿ ಮಾಡಿದ್ರು. ಆದ್ರಿಂದ ನೀವಾಗ ನೀವೇ ಪೊಲೀಸರಿಗೆ ಹೊಸ ಕೇಸ್ ಕೊಟ್ಟಂಗೆ ಆಗ್ತದೆ. ನಾನು ಬಹಳ ಸರಿ ಹೇಳಿದ್ದೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಯಾವ್ದು ಸರಿಯಾದ್ರಿಂದ. ಆಮೇಲೆ ಬಹಳ ಜನ ನೋಡ್ತೀರಿ ಹೆಲ್ಮೆಟ್ ಹಾಕೊಂಡು, ಪಾಪ ನಮಗೆ ಹೆಣ್ಮಗಳು ಪೊಲೀಸ್ ಆಫೀಸರ್ ಹೇಳಿದ್ರು ಹೆಲ್ಮೆಟ್ ಹಾಕೊಂಡು ಹೆಲ್ಮೆಟ್ ಹಾಕೊಂಡು ಹೋಗೋದು ಪೊಲೀಸ್ ನಮ್ಗೆ ಯಾಕೆ ಹೇಳ್ತಾರಪ್ಪ, ನಿಮ್ ರಕ್ಷಣೆ ಹೇಳ್ತಾರಪ್ಪ, ನೀವು ತಿಳ್ಕೊಳ್ಳೋದೇ ಇಲ್ಲ. ಸರ್ ಪೊಲೀಸ್ ಹೆಲ್ಮೆಟ್ ಹೇಳ್ಬಿಡ ಸರ್ ಬಿಡಿಸಿದ್ದಾರೆ ಅಂತ ಕೊಟ್ಬಿಡ್ತಾರೆ ಕೈ.
ಏನ್ ನಾನೇ ಇನ್ನೂರು ರೂಪಾಯಿ ಕೊಡ್ತೀನಿ ಮನೆ ಪೊಲೀಸ್ ಮನೆ ತೆಗಿಬೇಡ ಅಂತ ನಾನು ಹೇಳ್ತೀನಿ. ನಾನು ಪೊಲೀಸ್ನವ್ರು ಸಬ್ ಇನ್ಸ್ಪೆಕ್ಟರ್ ಹೇಳಿನಿ, ಫೋನ್ ಇಸ್ಕೊಬೇಡ್ರಪ್ಪ ಅಂತ ಹೇಳ್ತೀನಿ. ಅವ್ರು ಪಾಪ ಏನೋ ಶಾಸ್ತ್ರ ಏನ್ ಸರ್ ನೋಡಪ್ಪ ಮಗ ಫೋನ್ ಮಾಡಿ ಬಿಟ್ಟಾರೆ ಬಿಟ್ಟು ಇಲ್ಲ ಕೇಸ್ ಹಾಕ್ಕೊಡ್ತೀನಿ. ಏನ್ ಮಾಡ್ತೀರಿ ನೀವು? ದಯವಿಟ್ಟು ತಿಳ್ಕೋಬೇಕು. ನಿಮ್ಮ ಮೊನ್ನೆ ನಾಲ್ಕೈದು ಆಕ್ಸಿಡೆಂಟ್ ಆಗಿದೆ ರಾಮದುರ್ಗ, ನಾನು ಕಣ್ಣಾರೆ ನೋಡಿದ್ದೀನಿ. ಎದುರೆದುರಿಗೆ ಟೂ ವೀಲರ್ಸ್ ಡಿಕ್ಕಿಯಾಗಿ ಇಬ್ರು ಸತ್ತಾರೆ, ಹೆಲ್ಮೆಟ್ ಇದ್ರೆ ಇಬ್ರು ಬದುಕ್ತಾರೆ, ಹೆಡ್ ಇಂಜರಿ ಸತ್ತಾರೆ. ಪೊಲೀಸ್ ಆಗಲಿ ಸರ್ಕಾರ ಆಗಲಿ ನಿಮ್ಮ ಹಿತದೃಷ್ಟಿಯಿಂದ, ನಿಮ್ಮ ಆರೋಗ್ಯ ಹಿತದೃಷ್ಟಿಯಿಂದ ನಿಮ್ಗೆ ಹೆಲ್ಮೆಟ್ ಹಾಕೊಂಡು ಅಂತ ಹೇಳ್ತಾರೆ. ಆಮೇಲೆ ಮೂರ್ ಮೂರು ಜನ ನಾಲ್ಕು ನಾಲ್ಕು ಜನ ರಾತ್ರಿ ಕುಡ್ಕೊಂಡು ಓಡಿಸೋದು, ಹಿಡಿದು ಬಿಡ್ತೀರಿ. ಮತ್ತೆ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡೋದು, ಸರ್ ಸಬ್ ಇನ್ಸ್ಪೆಕ್ಟರ್ ಇದ್ದಾನೆ ಯಾಕೆ ಕೊಡಪ್ಪ ಅಂದ್ರೆ, ಯಾಕೆ ಸರ್ ಫುಲ್ ಟೈಟ್ ಆಗ್ಬಿಟ್ರೆ ಸರ್ ಒದ್ರೊಳಗೆ ಹಾಕೊಂತೀನಿ. ನಾನು ಮುಲಾಯಿದ್ ಈಗಲೇ ಹೇಳ್ತಾನೆ ನಿಮ್ಮ ಎದುರಿಗೆ, ನೀವು ರಾತ್ರಿ ಏನೋ ಫೋನ್ ಮಾಡಿ ಕುಡ್ಕೊಂಡು ಗಿಡ್ಕೊಂಡು ಏನೋ ಕೇಸು ಅಂತ ನಾನು ಫೋನ್ ಮಾಡಿದ್ರೆ ನಾನೇ ಡಬಲ್ ಕೇಸ್ ಹಾಕೊಂತೀನಿ ನಮ್ದು ಕಡೆ ಸೇರಿಸಿ ಅಂತ ಈಗಲೇ ಹೇಳ್ತೀನಿ. ಹತ್ತು ಗಂಟೆ ಆದ್ಮೇಲೆ ದಯವಿಟ್ಟು ಏನಾದ್ರು ಮನೆಗೆ ಭಾಳ ತೊಂದರೆ ಆಗಿ ಭಾರಿ ಏನೋ ತೊಂದರೆ ಆದರೆ ಫೋನ್ ಮಾಡ್ಬೇಕಪ್ಪ.